Hi, hello, welcome to Bangalore life story ಚಾನಲ್ಗೆ. ನಾವಿವತ್ತು ಶೃಂಗೇರಿ ಅಕ್ಷರಾಭ್ಯಾಸ, ನನ್ನ ತಂಗಿ ಮಗಳ ಅಕ್ಷರಾಭ್ಯಾಸಕ್ಕೆ ಬಂದಿದ್ದೀವಿ. ಇನ್ನು ಟೋಕನ್ ತೊಗೊಂಡು ಕ್ಯೂನ್ ಜನ ನೋಡಿ ಹೆಂಗಂತ. ವಾಗ್ದೇಹಿ ಅಕ್ಷರಾಭ್ಯಾಸ ಮಂಟಪ. ಇನ್ನು ಒಳಗಡೆ ಅಂತ ಬಿಟ್ಟರು. ನಾವು ಬಂದು ಒಂದು ರೌಂಡ್ ನೋಡೋಣ ಅಂತ ಬಂದರೆ ಫುಲ್ ಡೀಪಾಗಿ ಬರಿತಾ ಇದ್ದಾಳಪ್ಪ ನನ್ನ ತಂಗಿ ಮಗಳು. ಇನ್ನು ಬನ್ನಿ, ಬೇರೆ ಮಕ್ಕಳುಗಳೆಲ್ಲ ಎಷ್ಟು ಹಠ ಮಾಡ್ತಾಯಿದ್ರು ಅಂದರೆ ಸಿಕ್ಕಾಪಟ್ಟೆ ಹಠ ಮಾಡ್ತಿದ್ರು. ಯಾಕಂದರೆ ಅಪ್ಪನ ಹತ್ರ ಹೋಗ್ತಿರ್ಲಿಲ್ಲ ಮಕ್ಕಳುಗಳು, ಅಮ್ಮನ ಹತ್ರ ಇರಬೇಕು ಅಂತಿದ್ರು. ಮತ್ತು ಏನು ಗೊತ್ತಾ, ಇಲ್ಲಿ ಒಂದು ವಿಶೇಷತೆ ಏನಂದರೆ ಎಲ್ಲನೂ ಅಲ್ಲೇ ಕೊಡ್ತಾರೆ. ತಟ್ಟೆ, ಸ್ಲೇಟು, ಆಮೇಲೆ ಅರ್ಶಿಣದ ಕೊಂಬು ಎಲ್ಲ ಅಲ್ಲೇ ಕೊಡ್ತಾರೆ. ನಾವು ಜಸ್ಟ್ ಟೋಕನ್ ತೊಗೊಂಡ್ರೆ ಸಾಕು. ಇನ್ನು ದೇವಸ್ಥಾನದೊಳಗಡೆ ಅವರು ಇನ್ನೂ ಸ್ವಲ್ಪ ಟೈಮ್ ಆಗುತ್ತೆ ಅಂತ ಹೇಳಿದ್ರಲ್ವ, ಅದಕ್ಕೆ ದೇವಸ್ಥಾನ ನೋಡು, ಎಷ್ಟು ರಿಸ್ಕ್ ಆದರೂ ಪರವಾಗಿಲ್ಲ, ನೀವೆಲ್ಲ ದೇವ್ರು ನೋಡಲಿ ಅಂತ ಹೇಳ್ಬಿಟ್ಟು ಟಪ್ ಅಂತ ಒಂದು ವೀಡಿಯೋ ಮಾಡ್ಕೊಂಬಿಟ್ಟೆಪ್ಪ. ಎಲ್ರಿಗೂ ಆಶೀರ್ವಾದ ಮಾಡು ದೇವರೇ ಅಂತ ಕೇಳಿಕೊಂಡು. ಸಖತ್ ಬಿಸಿಲು ಅಂದರೆ ಬಿಸಿಲು, ಜನ ನೋಡಿ ಎಷ್ಟು ತುಂಬ ಇದ್ದರು ಅಂತ. ಆ ನೈಟ್ ಬಂದಾಗ ಇಷ್ಟು ಜನ ಕೂಡ ಇರಲಿಲ್ಲ, ಬಟ್ ಮಾರ್ನಿಂಗ್ ಸಿಕ್ಕಾಪಟ್ಟೆ ಜನ. ಇದು ಆ ಬಿಸಿಲು ಕೂಡ ಹಂಗೇನೆ ಇತ್ತು. ಇನ್ನು ಬನ್ನಿ ಮತ್ತೆ ಒಳಗಡೆಗೆ ಹೋಗೋಣ ಅಂತ ಹೋದರೆ ಸಖತ್ ಜನ ಬಂದುಬಿಟ್ಟಿದ್ರಪ್ಪ. ಎಲ್ಲರೂ ನಮ್ಮ ಮಕ್ಕಳುಗಳಿಗೆ ಮೊದಲನೇ ಅಕ್ಷರಾಭ್ಯಾಸನ ದೇವಸ್ಥಾನದಲ್ಲೇ ಮಾಡಬೇಕಂತ ಎಷ್ಟು ಕನಸಿರುತ್ತೆ ಅಲ್ವಾ? ನಮಗಂತೂ ಆ ಭಾಗ್ಯ ಇಲ್ಲ. ಅಟ್ಲೀಸ್ಟ್ ನಮ್ಮ ಮಕ್ಕಳನ್ನಾದರೂ ನೋಡೋಣ ಅಂತ ಹೇಳ್ಬಿಟ್ಟು ಒಂದು ಒಳ್ಳೆ ಮೂಮೆಂಟ್ನ ಕ್ರಿಯೇಟ್ ಮಾಡೋಣ ಅಂತ ಬಂದಿದ್ದೀವಿ. ಈ ಮೂಮೆಂಟ್ ಯಾರೆಲ್ಲ ಶೃಂಗೇರಿಗೆ ಹೋಗಿ ನಿಮ್ಮ ನಿಮ್ಮ ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡಿಸಿದ್ದೀರಾ, ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅಕಸ್ಮಾತಾಗಿ ಶೃಂಗೇರಿಗೆ ಹೋಗಿಲ್ಲ ಅಂದರೆ ಹೋಗಿ, ತುಂಬ ಚೆನ್ನಾಗಿದೆ ನಿಜವಾಗ್ಲೂ. ಅಂದರೆ ನಾನಂತೂ ಸಖತ್ ಮಿಸ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ನನ್ನ ಮಕ್ಕಳಿಗೆ ಇದು ಯಾವುದು ಮಾಡಿಸ್ಲೇ ಇಲ್ಲ ನಾನು. ನನ್ನ ತಂಗಿ ಮಕ್ಕಳಿಗೆ ಮಾಡಿಸ್ತಾ ಇದ್ದಾರೆ, ಅದನ್ನು ನೋಡಿ ಫುಲ್ ಖುಷಿ, ಎಂಜಾಯ್ ಅಂತ ಮಾಡ್ತಿದ್ದೀವಪ್ಪ ಸದ್ಯದಲ್ಲಿ. ಮಕ್ಕಳು ನೋಡು ಸ್ಲೇಟು ಎಲ್ಲ ಹಿಡ್ಕೊಂಡು ರೆಡಿ, ಪ್ರಿಪರೆನ್ಸ್ ಫಸ್ಟ್ ಎಕ್ಸಾಮ್ ಬರಿತಾ ಇದ್ದಾರೆ. ಫಸ್ಟ್ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಾ ಇದ್ದಾರೆ. ಏನೇನು ಬರೀಬೇಕು ಅಂತ ಅಲ್ಲಿ ಹೇಳ್ಕೊಡ್ತಾಯಿದ್ರು ಮೈಕಲ್ಲಿ. ಚೆನ್ನಾಗಿತ್ತು ಒಂಥರ, ತುಂಬ ಜನ ಕೂಡ ಇದ್ದರು. ಬನ್ನಿ ಮತ್ತೆ ಇದು ಮುಗಿಸ್ಕೊಂಡು ನಾವು ಒಂದು ರೌಂಡ್ ಹೋಗೋಣಪ್ಪ, ಇಲ್ಲ ಅಂತ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಇನ್ನು ವಾಟರ್ ಸಖತ್ತಾಗಿತ್ತು. ವಾಟರ್ ಹೋಗಲಿ, ಅಲ್ಲಿ ಫಿಶ್ಶು ಸಖತ್ ಫೇಮಸ್ ಅಂತೆ ಶೃಂಗೇರಿ ಫಿಶ್ಗಳು. ಸಖತ್ ಫುಡ್ ಕೂಡ ಅಲ್ಲಿ ಸೇಲ್ ಮಾಡ್ತಾರೆ, ಅದನ್ನು ತೊಗೊಂಬಂದು ಫಿಶ್ಗಳಿಗೆ ಹಾಕೋದು. ಹೆಂಗಿದೆ ಗೊತ್ತಾ, ಅದು ವಾಟ್ರಲ್ಲಿರೋದ್ರಿಂದ ಕಾಣಿಸಲ್ಲ. ಆಮೇಲೆ ಇಲ್ಲೊಂದು ವಿಶೇಷತೆ ಇದೆ, ಏನಂದರೆ ಶಂಕರಾಚಾರ್ಯರು.
ಯಾತ್ರೆಗೆ ಬಂದಾಗ ಕಪ್ಪೆಗೆ ಹಾವು ನೆರಳು ಕೊಡ್ತಂತೆ. ಅಂದರೆ ಆ ಬಿಸಿಲಲ್ಲಿ ಕಪ್ಪೆ ಬಳಲ್ತಾ ಇರೋದು ನೋಡಿ ಹಾವು ಅದಕ್ಕೆ ನೆರಳು ಕೊಟ್ಟು ಎಷ್ಟು ಒಳ್ಳೆ ಮೂಮೆಂಟ್ ಅಲ್ವಾ? ಈಗಿನ ಜನ್ರೇಷನಲ್ಲಿ ಇದೆಲ್ಲ ಯಾವುದಿದೆ, ಕಚ್ಕೊಂಡು ತಿನ್ನೋದೇ ಕಾಯ್ತಾ ಇರ್ತಾರೆ ಜನಗಳು ಅಲ್ವಾ? ಅಂಥದ್ರಲ್ಲಿ ಈ ವಂಡರ್ಫುಲ್ ನನಗಂತೂ ತುಂಬ ಇಷ್ಟ ಆಯ್ತಪ್ಪ. ಇನ್ನು ವಾಟ್ರಂತೂ ನೋಡಿದ ಮೇಲೆ ಬಿಡೋಕ್ಕಾಗುತ್ತಾ? ಅದ್ರಲ್ಲಿ ಸ್ವಲ್ಪ ಹೊತ್ತು ಆಟ ಆಡಿದೆ, ತುಂಬ ಚೆನ್ನಾಗಿತ್ತು ಮಾತ್ರ. ಜನ ಕೂಡ ಅಷ್ಟೊಂದೇನು ಇರಲಿಲ್ಲ, ಯಾಕಂದರೆ ಎಲ್ಲ ಅಕ್ಷರಾಭ್ಯಾಸ ಹತ್ರ ಇದ್ರಲ್ವ, ತುಂಬ ಖಾಲಿ ಖಾಲಿನೇ ಇತ್ತು, ಎಂಜಾಯ್ ಇತ್ತು. ಆ ಫಿಶ್ಗಳು ನೋಡೋದ್ರಲ್ಲಿ ಆ ಫಿಶ್ನ ಕಾಣಿಸಲ್ಲ ಆ್ಯಕ್ಚುಲಿ ನನಗೆ ವೀಡಿಯೋದಲ್ಲಿ, ವೀಡಿಯೋ ಮಾಡೋಕ್ಕೂ ಕಾಣಿಸ್ಲೇ ಇಲ್ಲ. ಒಂದು ಆ ಮೂಮೆಂಟ್ ಇದೆ ಅಲ್ವಾ, ಆ ಮೂಮೆಂಟ್ ಕ್ಯಾಪ್ಚರ್ ಮಾಡಬೇಕಾಗಿತ್ತು. ಇನ್ನು ನನ್ನ ತಂಗಿಯರೆಲ್ಲ ಬೈತಾಯಿದ್ರು, ಕೆಳಗಡೆ ಹೋಗಬೇಡ ಕೆಳಗಡೆ ಹೋಗಬೇಡ ಅಂತ. ಯಾಕಂದರೆ ಸ್ಕಿಡ್ ಆಗೋದು ತುಂಬ ಪಾಚಿ ಎಲ್ಲ ಇತ್ತು. Second third step water any time ಇರುತ್ತಲ್ವ, ಅದರಿಂದ ಸಖತ್ ಪಾಚಿ ಇತ್ತು. ಇನ್ನು ಕೆಳಗಡೆಗಂತೂ ಒಂದೆರಡು ಸ್ಟೆಪ್ ಇಳಿದ್ಬಿಟ್ಟು ಬಟ್ಟೆ ಎಲ್ಲ ನೆನ್ಸ್ಕೊಂಡ್ಬಿಟ್ಟೆ. ಇನ್ನು ಬನ್ನಿ, ಇನ್ನು ಮತ್ತೆ ಮೇಲ್ಗಡೆಗೆ ಹೋಗಿ ಸ್ವಲ್ಪ ತಂಗಿ ಮಗಳದ್ದು ಫೋಟೋಶೂಟ್ ಎಲ್ಲ ಇದೆ, ಇನ್ನು ನನ್ನ ಮಗಳದ್ದು ಫೋಟೋಶೂಟ್ ಇದೆ, ಅದನ್ನು ತೆಗ್ಸೋಣ ಅಂತಂದರೆ ಅಲ್ಲಿ ಮೇಲೆ ಹೋದರೆ ಅವಳು ಅಂತೂ ಯಪ್ಪ ಎಲ್ಲಿ ನಿಲ್ಲಿಸಿದ್ರು ಸಖತ್ ಡ್ಯಾನ್ಸರ್ ಅವಳು. ಆ ರೇಂಜಿಗೆ ಡ್ಯಾನ್ಸ್ ಮಾಡ್ತಾಯಿದ್ಲು. ಅಲ್ಲಿರೋರೆಲ್ಲನೂ ಅವಳು ಡ್ಯಾನ್ಸ್ನೇ ನೋಡ್ತಾಯಿದ್ರು, ಅಷ್ಟು ಕ್ಯೂಟಾಗಿ ಮಾಡ್ತಿದ್ಲು. ನಾವಾಗಿದ್ದರೆ ಅವ್ರು ನೋಡ್ತಾರೆ ಇವ್ರು ನೋಡ್ತಾರೆ ಅಂತ ಯೋಚನೆ ಮಾಡ್ತೀವಿ, ಬಟ್ ಅವಳು ಹಂಗಲ್ಲ, ಯಾರಿದ್ರು ಮ್ಯೂಸಿಕ್ ಇದ್ದರೆ ಸಾಕು ಡ್ಯಾನ್ಸ್ ಸ್ಟಾರ್ಟ್ ಮಾಡಿಬಿಡ್ತಾಳೆ. ಅಷ್ಟು ಚೆನ್ನಾಗಿ ಮಾಡ್ತಾ ಇದ್ಲು ಅವಳು. ನಾವು ಹೇಳೋದೇ ಬೇಕಾಗಿಲ್ಲ ಅವಳಿಗೆ ಸ್ಟೆಪ್ಪು, ಬಟ್ ಅವಳಾಗೆ ಎಲ್ಲನೂ ಟಕ ಟಕ ಅಂತ ಮಾಡಿಬಿಡ್ತಾಳೆ. ಅವಳದೇ ಓನ್ ಸ್ಟೆಪ್ಪು, ಯಾರ್ದು ಕಾಪಿ ಅಂತೂ ಮಾಡಲ್ಲಪ್ಪ ಅವಳು. ಸೂಪರು, ಮತ್ತು ನನ್ನ ಫೇವ್ರೆಟ್ ಕೂಡ ಅವಳು. ಹಾಂ, ಇನ್ನು ಇದು ಮುಗಿಸ್ಕೊಂಡು ಏನಂದರೆ ಇನ್ನು ಕೆಲವು ಫೋಟೋ ಇಲ್ಲಿಗಂತ ಬಂದಮೇಲೆ ಈ ದೇವಸ್ಥಾನಕ್ಕೆ ಅಲ್ಲಿ ಇಲ್ಲಿ ಬಂದಮೇಲೆ ವೀಡಿಯೋಸು ಫೋಟೋಶೂಟು ಮಾಡಿದ್ರೆ ಕಂಪ್ಲೀಟೇ ಆಗಲ್ಲ ಅಲ್ವಾ? ಇನ್ನೂ ಕಂಪ್ಲೀಟ್ ಆಗಿಲ್ಲ ಅಕ್ಷರಾಭ್ಯಾಸ, ಯಾಕಂದರೆ ಒಂದೊಂದು ಬ್ಯಾಚ್ ವೈಸ್ ಬಿಡ್ತಾರಲ್ವಾ. ನಾವಂತೂ ಅವ್ರನ್ನ ಅಲ್ಲೇ ಕೂರಿಸ್ಬಿಟ್ಟು ಬಂದುಬಿಟ್ವಿ ಅಪ್ಪ. ಹಂಗೂ ಸುತ್ತಾಡಿಕೊಂಡು ಆನೆಗಳಂತೂ ಫ್ರೆಶ್ ಆಗಿ ನಿದ್ದೆ ಮಾಡಿ ಫುಲ್ ಫ್ರೆಶ್ ಆಗಿಬಿಟ್ಟು ಮತ್ತೆ ಬಂದಿದ್ದಾರೆ. ಈಗ ದೇವಸ್ಥಾನದ ಮುಂದೆಗಡೆಗೆ ಆನೆಗಳು ನಿಲ್ಲಿಸ್ಬಿಟ್ಟು ಅದೇ ಎಲ್ಲರೂ ಆಶೀರ್ವಾದ ತಗೊಳ್ಳೋದು, ಆನೆಗೆ ಬಾಳೆಹಣ್ಣು ಕೊಡೋದು, ಅದು ಇದೆಲ್ಲ ಮಾಡ್ತಿದ್ರು. ಅದಕ್ಕೆ ನಾವು ಹೋಗ್ತಾ ಅಲ್ಲಿ ಮುಂದೆಗಡೆ ನೋಡಿದ್ರೆ ಸಖತ್ತಾಗಿ ಬರ್ತಾಯಿದ್ವು ಆನೆಗಳು. ನೋಡಿ ಹೆಂಗೆ ಭಯ ಅಂತೂ ಆಯಿತು. ಸಖತ್ ಹತ್ರದಿಂದ, ತುಂಬ ಹತ್ರದಿಂದ ಆನೆಗಳು ನೋಡಿದ್ದೀವಿ. ಇದ್ರ ಮುಂಚೆ ಇಷ್ಟು ಹತ್ರದಿಂದ ಆನೆ ಅಂತೂ ನೋಡಿಲ್ಲಪ್ಪ. ಇನ್ನು ಎಲ್ಲ ರೆಡಿಯಾಗಿ ಜನಗಳು ಬರ್ತಾರೆ ಅಂತ ನೋಡಿ ಆಲ್ರೆಡಿ ಸ್ಟ್ಯಾಂಡ್ಗೆ ಬಂದುಬಿಟ್ಟಿದ್ದಾವೆ. ಕಣ್ಣು ಹೊಡೆಯುತ್ತೆ ಆನೆ, ಕಾಣಿಸ್ತಾ?
ಅಷ್ಟು ಕ್ಯೂಟಾಗಿತ್ತು ಆನೆ. ಅದು ರೌದ್ರ ಅವತಾರ ತಾಳಿದರೆ ಮುಗೀತು, ನಾವು ಪಕ್ಕದಲ್ಲಿ ಕೂಡ ನಿಲ್ಲಕ್ಕಾಗಲ್ಲ ಅಲ್ವಾ? ಸಖತ್ತಾಗಿರೋ ಆನೆ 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 ಮೇಲೆ ಅಂಬಾರಿನ ನೋಡಿಕೊಂಡು ಇನ್ನು ಮೈಸೂರು ದಸರಾದಲ್ಲಂತೂ ನೋಡೋಕ್ಕಾಗಲ್ಲಪ್ಪ, ಈ ಥರದ್ರಲ್ಲಂತೂ ಸಖತ್ತಾಗಿ ನೋಡ್ಬೋದು. ಅದನ್ನು ಮೇಂಟೈನ್ ಮಾಡ್ತಾರಲ್ವ, ಅದನ್ನು ನೋಡ್ಬೇಕು. ಇನ್ನು ಬನ್ನಿ, ಇನ್ನು ಸಖತ್ ಟಯರ್ಡ್ ಆಗಿಬಿಟ್ಟಿದೆ ಆಲ್ರೆಡಿ. ಇನ್ನು ಊಟ ಕೂಡ ಮಾಡಿಲ್ಲ, ಮಾರ್ನಿಂಗ್ ಟಿಫನ್ ಕೂಡ ಏನಿಲ್ಲ. ದೇವಸ್ಥಾನ ಕಂಪ್ಲೀಟ್ ಆದಮೇಲೆ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಹಂಗೆ ಬಂದಿದ್ವಿ. ಎಲ್ರಿಗೂ ಸಖತ್ ಸುಸ್ತಾಗ್ಬಿಟ್ಟಿತ್ತು. ಫಾಸ್ಟ್ ಫಾಸ್ಟಾಗಿ ಎಲ್ಲರೂ ಮುಂದೆ ನಡ್ಕೊಂಬರ್ತಿದ್ರು. ನೀನು ವೀಡಿಯೋ ಮಾಡ್ಕೊಂಡು ಇಲ್ಲೇ ಇರಮ್ಮ, ನಾವು ಊಟಕ್ಕೆ ಹೋಗ್ತೀವಿ ಅಂತ ಹೇಳ್ತಾಯಿದ್ರು. ಅದಕ್ಕೆ ಬಂದು ನನ್ನ ಮಗಳು, ಅದು ಪಾಪು ಕೂಡ ಸಖತ್ತಾಗಿ ಅದನ್ನು ಅಂಬೆ ಕಾಲಿಡೋಕೆ ಸ್ಟಾರ್ಟ್ ಮಾಡಿತ್ತಲ್ವ, ಅದ್ರ ಜೊತೆಗೆ ಸ್ವಲ್ಪ ಹೊತ್ತು ಆಟ ಆಡಿ ಮತ್ತೆ ಅಲ್ಲಿಂದ ಬಂದು ಇನ್ನೇನು ಊಟಕ್ಕೆ ಹೋಗೋಣ ಅಂದರೆ ಊಟದ ಟೈಮ್ ಇತ್ತು ಇನ್ನು, ಅದಕ್ಕೋಸ್ಕರ ಓಪನ್ ಆಗಿರಲಿಲ್ಲ ಅಂತ ಪಾಪನ ಸ್ವಲ್ಪ ಹೊತ್ತು ಆಟ ಆಡಿಸ್ತಾ ಇದ್ವಿ. ಅದು ನೋಡು ಅಂಬೆಗಾಲಿಡ್ತಾ ಎಷ್ಟು ಕ್ಯೂಟಾಗಿ ಬರ್ತಿತ್ತಂತ. ಒಂದೊಂದು ಮೂಮೆಂಟನ್ನು ನಾವಂತೂ ಎಂಜಾಯ್ ಮಾಡೋಕ್ಕಾಗಲಿಲ್ಲ. ಅದನ್ನು ನೋಡಿದ್ರೆ ಹಂಗೆ ಕಚ್ಚ ಕಚ್ಚ ಮಾಡೋಣ ಅನಿಸುತ್ತೆ, ಅಷ್ಟು ಕ್ಯೂಟಾಗಿರುತ್ತೆ. ನಾನು ರೀಲ್ಸ್ ಮಾಡೋಣ ಅಂತ ರೀಲ್ಸ್ ಮಾಡ್ತಾಯಿದ್ರೆ ಅವಳು ನನ್ನ ಜೊತೆಗೆ ಇರ್ತಾನೇ ಇಲ್ಲ, ಅಳ್ತಾನೇ ಇದ್ಲು ಸಖತ್ತಾಗಿ. ಯಾಕಂದರೆ ಅವಳು ಕೂಡ ಹೊಟ್ಟೆ ಹಸಿವಾಗ್ಬಿಟ್ಟಿತ್ತು. ಬನ್ನಿ, ಇನ್ನೇನು ಊಟ ಸ್ಟಾರ್ಟ್ ಆಗುತ್ತೆ, ಪ್ರಸಾದ ತಿಂದ್ಬಿಟ್ಟು ಮತ್ತೆ ನಮ್ಮ ಊರಿಗೆ ಪ್ರಯಾಣ ಮಾಡೋಣ. ಎಷ್ಟು ನೀಟಾಗಿತ್ತು ಗೊತ್ತಾ ನಿಜ ಅಂದರೆ. ಕೆಲವು ದೇವಸ್ಥಾನದಲ್ಲಿ, ಕೆಲವು ಅಂದರೆ ಎಲ್ಲ ದೇವಸ್ಥಾನ, ಕೆಲವು ದೇವಸ್ಥಾನದಲ್ಲಿ ನೀಟಾಗಿರಲ್ಲ, ಬಟ್ ಕೆಲವು ದೇವಸ್ಥಾನದಲ್ಲಿ ನಿಜ ಸಖತ್ತಾಗಿರುತ್ತೆ. ಬಟ್ ಇಲ್ಲಿ ಒಂದು ಆ ಪ್ರಸಾದನ ತಿನ್ನೋದೇ ಬೇರೆ ಅಪ್ಪ. ನನಗಂತೂ ತುಂಬ ಚೆನ್ನಾಗಿತ್ತು. ಚೆನ್ನಾಗಿ ಬಾರಿಸ್ಬಿಟ್ಟು ಊಟನ ಇನ್ನೇನು ನಮ್ಮ ಬೆಂಗಳೂರು ಕಡೆ ಪ್ರಯಾಣ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ please like, share, comment, subscribe ಮಾಡಿ. ನನ್ನ ವಿಡಿಯೋಗೆ ಅಟ್ಲೀಸ್ಟ್ ಒಂದು ಕಮೆಂಟ್ ಆದರೂ ಮಾಡಿ. Thank you so much. Bye.